ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಮೈಸೂರು ಜಿಲ್ಲಾ ವ್ಯಾಪ್ತಿಯ ಮಹಿಳೆಯರಿಗಾಗಿ ನಂದಿನಿ ಉತ್ಪನ್ನಗಳ ಮಾರುಕಟ್ಟೆಯ ಅಭಿವೃದ್ಧಿಗಾಗಿ ನಂದಿನಿ ಕೋವಾ ಮತ್ತು ಪನ್ನೀರ್ ಬಳಸಿ ವಿಶೇಷ ಖಾದ್ಯಗಳನ್ನು ತಯಾರಿಸುವ ನಂದಿನಿ ಪಾಕ ಸ್ಪರ್ಧೆಯನ್ನು ಒಕ್ಕೂಟದ ಮೆಗಾ ಡೈರಿಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಉದ್ಘಾಟನಾ ಸಮಾರಂಭವನ್ನು ಒಕ್ಕೂಟದ ಅಧ್ಯಕ್ಷರಾದ ಪ್ರಸನ್ನ ಪಿಎಂ ಅವರು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯಿಂದ ಹಲವರು ಭಾಗವಹಿಸಿದ್ದರು. ಚಟುವಟಿಕೆಯು ಒಕ್ಕೂಟದ ಉತ್ಪನ್ನಗಳ ಅಭಿವೃದ್ಧಿಗೆ ಅನುಕೂಲಕರವಾಗಿತ್ತು ಹಾಗೂ ಒಕ್ಕೂಟದ ಆಡಳಿತ ಮಂಡಳಿಯ ನಿರ್ದೇಶಕರುಗಳಾದ A T Somashekar, K Umashankar, K G Mahesh ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಹಾಲಿನ ಅವಶ್ಯಕತೆ ಇದ್ದವರು ದಯವಿಟ್ಟು ಕೇಳಿ. ಬಿಟ್ಬಿಡಿ ಅವ್ರಿಗೆ ಕಂಫರ್ಟಬಲ್ ಆಗಿ. Forty five minutes plus five minutes grace period. Five minutes grace. Five minutes.
ಒಂಚೂರು ಹಿಂದೆ ಬಂದ್ಬಿಡಿ ಸರ್, ರಾಣಿ.
ಒಂದೇ ಒಂದು ಸಾಕು, ಒಂದೇ ಒಂದೇ ಕೊಡಿ ಸರ್, ಸಾಕು.
ಕೋವಾ ಮತ್ತು ಪನ್ನೀರಿಂದ ಹೊಸ ಹೊಸ ಉತ್ಪನ್ನಗಳನ್ನ ಮಾಡೋದ್ರ ಮುಖಾಂತರ ಗ್ರಾಹಕರಿಗೆ ಆರೋಗ್ಯಕರವಾಗಿ ಎಷ್ಟು ಉತ್ತಮವಾಗಿರುತ್ತೆ ಅನ್ನೋದನ್ನ ಪ್ರಚಾರ ಮಾಡಲಿಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಕೋವಾ ಒಂದು ಮುಖ್ಯವಾದಂಥ ಆಹಾರ ಪದಾರ್ಥಗಳಲ್ಲಿ ಒಂದು. ಅದನ್ನ ಶುದ್ಧವಾದಂಥ ಹಾಲಿಂದ ಘನ ಪದಾರ್ಥದಿಂದ ತಯಾರು ಮಾಡೋದ್ರ ಮುಖಾಂತರ ಅನೇಕ ಬಗೆಯ ಸಿಹಿ ತಿಂಡಿಗಳನ್ನ ಉತ್ಪಾದನೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಪ್ರಮುಖವಾದಂಥದ್ದು ಪೇಡ, ಬರ್ಫಿ, ಜಾಮೂನು ಮತ್ತು ಐಸ್ ಕ್ರೀಮು, ಈ ಥರ ಅನೇಕ ಇತ್ಯಾದಿ ಉತ್ಪನ್ನಗಳನ್ನ ತಯಾರು ಮಾಡೋದ್ರ ಮುಖಾಂತರ ಕೋವಾ ಎಲ್ಲ ರೀತಿಯಲ್ಲೂ ಸುಧಾ ಪೋಷಕಾಂಶವನ್ನು ಒಳಗೊಂಡಿರ್ತದೆ ಅನ್ನೋದನ್ನ ಇವತ್ತು ತೋರಿಸ್ತಾ ಇದ್ದೀವಿ ಇವತ್ತು. ಅದ್ರ ಜೊತೆಗೆ ಹೆಚ್ಚಾಗಿ ಅದನ್ನ ಬಳಸೋದ್ರಿಂದ ಚರ್ಮದ ಹೊಳಪು ಹೆಚ್ಚಾಗುತ್ತದೆ, ಜೊತೆಗೆ ರೋಗ ನಿರೋಧಕ ಶಕ್ತಿ ಇನ್ನೂ ಹೆಚ್ಚಾಗಿ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ಕೋವಾನ ಅತಿ ಹೆಚ್ಚು ಉಪಯೋಗ ಮಾಡಬೇಕು ಅನ್ನೋದನ್ನ ಮನವಿನ ಮಾಡ್ತಾಯಿದ್ವಿ. ಜೊತೆಗೆ ಪನ್ನೀರು ಸುಧಾ ಅದೇ ರೀತಿ ಕೆನೆಭರಿತವಾದಂಥ ಹಾಲಿನಿಂದ ಉತ್ಪಾದನೆ ಮಾಡೋಂಥ ಪನ್ನೀರಿಂದ ಹೆಚ್ಚು ಕಮ್ಮಿ ನೂರ ಬಗೆಯ ಉತ್ಪನ್ನಗಳನ್ನ ತಯಾರು ಮಾಡೋದು ಅನುಕೂಲ ಆಗ್ತದೆ. ಅದು ಸುಧಾ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಒಳಗೊಂಡಿರ್ತದೆ. ಜೊತೆಗೆ ಅದರಲ್ಲಿ ಅರವತ್ತು ಪರ್ಸೆಂಟಷ್ಟು ನೀರಿನ ಅಂಶ ಹೆಚ್ಚಿಗೆ ಇರ್ತದೆ ಅದರಲ್ಲಿ. ಅದು ಈಕ್ವಲ್ ಟು ನಾನ್ ವೆಜ್ಗೆ ಅದು ಸಮವಾಗಿರ್ತದೆ ಅನ್ನೋದನ್ನ ಇವತ್ತು ನಾವು ನೋಡಿದ್ವಿ. ಜೊತೆಗೆ ಈ ಕೋವಾ ಮತ್ತು ಪನ್ನೀರ್ ಎರಡನ್ನೂ ಸುಧಾ ಬಳಸೋದ್ರಿಂದ ಸಮಾಜದಲ್ಲಿ ಆರೋಗ್ಯ ಸುಧಾರಣೆ ಆಗ್ತದೆ. ಇವತ್ತು ನಾವು ನೋಡ್ತಾ ಇದ್ವಿ ಕೋವಿಡ್ ಟೈಮಲ್ಲಿ ಸಾಕಷ್ಟು ಸಾವು ನೋವುಗಳನ್ನ ಕಂಡು, ಅದರಿಂದ ರೋಗ ನಿರೋಧಕ ಶಕ್ತಿಯನ್ನು ಟ್ಯಾಬ್ಲೆಟಿಂದ ಹೆಚ್ಚಿಗೆ ಮಾಡ್ಕೊಳ್ಳೋದ್ರ ಬದಲು ನಾವು ತಿನ್ನಂಥ ಆಹಾರ ಪದಾರ್ಥದಿಂದ ಹೆಚ್ಚಿಗೆ ಮಾಡ್ಕೊಳ್ಳೋದ್ರ ಮುಖಾಂತರ ವೃದ್ಧಿಸ್ಕೊಳ್ಬೇಕಾಗ್ತದೆ. ಇವತ್ತು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಸರಾಸರಿ ಇವತ್ತೇನು ಹಾಲನ್ನ ಖರೀದಿನೇ ಮಾಡ್ತಿತ್ತು, ಪ್ರತಿ ವರ್ಷ ಗಣನೀಯವಾಗಿ ಏರಿಕೆ ಆಗ್ತಾಯಿದೆ. ಪ್ರತಿದಿನ ಇವತ್ತು ಏಳುವರೆ ಲಕ್ಷದಿಂದ ಎಂಟು ಲಕ್ಷ ಲೀಟ್ರಷ್ಟು ಹಾಲನ್ನ ಇವತ್ತು ಉತ್ಪಾದನೆ ಮಾಡ್ತಾಯಿದ್ದಾರೆ ರೈತ. ಅದನ್ನ ಮೈಮೂಲು ಖರೀದಿ ಮಾಡ್ತದೆ. ಹೆಚ್ಚು ಕಮ್ಮಿ ಹತ್ತು ಲಕ್ಷ ಲೀಟ್ರ್ ಹಾಲನ್ನ ಉತ್ಪಾದನೆ ಮಾಡೋದು ಸುಧಾ ಮೈಮೂಲು ಖರೀದಿ ಮಾಡೋಂಥ ಶಕ್ತಿನ ಬೆಳೆಸ್ಕೊಂಡಿದೆ. ಜೊತೆಗೆ ಉತ್ತೇಜನನೂ ನೀಡ್ತದೆ ರೈತರುಗಳಿಗೆ, ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡಲಿ ಅನ್ನೋ ದೃಷ್ಟಿಯಿಂದ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಸುಧಾ ಒಕ್ಕೂಟ ಇವತ್ತು ನಿರ್ಮಾಣ ಮಾಡ್ತಿದೆ. ಜೊತೆಗೆ ಇವತ್ತು ಒಕ್ಕೂಟ ಇವತ್ತು ದರವನ್ನು ಸುಧಾ ಒಳ್ಳೆ ದರವನ್ನು ರೈತರಿಗೆ ಇದು ಪ್ರಾಮಾಣಿಕವಾಗಿ ನೀಡ್ತಾ ಇದ್ದೀವಿ. ಕಳೆದ ಸಲ ಈ ಒಂದು ಎರಡು ತಿಂಗಳಿಂದ ಮುಂಚೆ ಒಂದು ಲೀಟ್ರ್ ಹಾಲಿಗೆ ಮೂವತ್ತಾರು ರೂಪಾಯಿ ತನಕನೂ ಇವತ್ತು ರೈತರು ಕೊಡ್ತಿದ್ವು. ಇವತ್ತು ಸುಧಾ ಮೂವತ್ತ್ನಾಲ್ಕು ರೂಪಾಯಿ ಹತ್ತು ಪೈಸೆನ ಇವತ್ತು ಒಂದು ಲೀಟ್ರ್ ಹಾಲಿಗೆ ಕೊಡ್ತಾಯಿದ್ದೀವಿ. ರಾಜ್ಯದಲ್ಲೇ ಅತಿ ಹೆಚ್ಚು ದರವನ್ನು ಕೊಡೋಂಥ ಒಕ್ಕೂಟಗಳಲ್ಲಿ ಮೈಸೂರು ಒಕ್ಕೂಟನೂ ಒಂದಾಗಿದೆ ಅನ್ನೋದು ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ನಾವು ಇವತ್ತು ರೈತರಿಗೂ ಸುಧಾ ಅಷ್ಟೇ ಅವ್ರಿಗೆ ಬೇಕಾದಂಥ ಸವಲತ್ತುಕರಣಗಳು ಇದೆಯಲ್ಲ, ರಬ್ಬರ್ ಮ್ಯಾಟ್ ಇರ್ಬೋದು, ಹಾಲು ಕರೆ ಮಿಷಿನ್ ಇರ್ಬೋದು, ಮತ್ತು ಹುಲ್ ಕಟಾವು ಮಾಡೋ ಮಿಷಿನ್ ಇರ್ಬೋದು, ಇವೆಲ್ಲನೂ ಸುಧಾ ಐವತ್ತು ಪರ್ಸೆಂಟು ಸಬ್ಸಿಡಿ ಅನುಪಾತದಲ್ಲಿ ಇವತ್ತು ರೈತರಿಗೆ ವಿತರಣೆಯನ್ನು ಮಾಡ್ತಾಯಿದ್ವಿ. ಪ್ರತಿ ವರ್ಷವೂ ಅದು ಹತ್ತು ಸಾವಿರ ಮ್ಯಾಟು ಮತ್ತು ನಾನ್ನೂರೈವತ್ತರಿಂದ ಐನೂರು ಹಾಲ್ಕರೆ ಮಿಷಿನು, ಐನೂರು ಹುಲ್ ಕಟಾವು ಮಾಡೋ ಮಿಷಿನು ಈ ಥರ ವಿತರಣೆ ಮಾಡ್ತಾಯಿದ್ವಿ. ಜೊತೆಗೆ ರೈತ ಕಲ್ಯಾಣ ನಿಧಿ ಟ್ರಸ್ಟ್ ವತಿಯಿಂದ ಉತ್ಪಾದಕರಿಗೆ ಇನ್ಸುರೆನ್ಸು ಮತ್ತು ರಾಸುಗಳ ವಿಮೆ, ಪ್ರತಿ ವರ್ಷ ವರ್ಷ ರಾಸುಗಳ ವಿಮೆ ಮಾಡ್ತಾಯಿದ್ದೋ. ಈಗ ಮೂರು ವರ್ಷಕ್ಕೊಂದ್ಸಲ ರಾಸು ವಿಮೆ ಮಾಡೋದ್ರ ಮುಖಾಂತರ ಆರ್ಥಿಕವಾಗಿ ಶಕ್ತಿಯನ್ನು ತುಂಬಲಿಕ್ಕೆ ರೈತರಿಗೆ ಸಹಕಾರವನ್ನು ಇವತ್ತು ನಿರ್ಮಾಣ ಮಾಡ್ತಿದ್ವಿ. ಜೊತೆಗೆ.
ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಎಲ್ಲರೂ ಮೈಮೂಲ್ಗೆ ಬಂದಿದ್ದೀವಿ. ಯಾಕೆಂದರೆ ಇವತ್ತು ಇಲ್ಲಿ ಕುಕ್ಕಿಂಗ್ ಕಾಂಟೆಸ್ಟ್ ನಡೀತಾ ಇದೆ. ನಮ್ಮ ಇನ್ನರ್ ವೀಲ್ ಕ್ಲಬ್ಬಿಂದನೂ ಸ ಕೆಲವರು ಸದಸ್ಯರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇವತ್ತು. ಹಾಗೆ ನನ್ನ ಸ್ನೇಹಿತರು ಕೆಲವರು ಮೈಮೂಲ್ ಹೇಗೆ ಮಿಲ್ಕ್ ಮತ್ತು ಕರ್ಡ್ಸ್ ಅಥವಾ ಪನ್ನೀರ್ ಆಗಲಿ ಹೇಗೆ ಪ್ರೊಡಕ್ಷನ್ ಮಾಡುತ್ತೆ ಅಂತ ನೋಡಬೇಕು ಅಂತ ತುಂಬ ಹಂಬಲ್ಸಿದ್ರು. ಕೇಳಿದಾಗ ಹೌದು ಮೇಡಮ್ ಕರ್ಕೊಂಬನ್ನಿ, ನಾವೆಲ್ಲರನ್ನೂ ಒಂದು ರೌಂಡ್ ಕರ್ಕೊಂಡೋಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಈಗ ಅಲ್ಲಿ ಆ ಕಡೆ ಹೊರಡ್ತಾ ಇದ್ದೀವಿ. ಈ ಥರದ್ದು ಮತ್ತೆ ಮತ್ತೆ ಸ್ಪರ್ಧೆಗಳು ಮಾಡಿದಾಗ ಹೆಂಗಸರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ಅವರಲ್ಲಿರುವ ಟ್ಯಾಲೆಂಟ್ನ ಶೋಕೇಸ್ ಮಾಡೋದಕ್ಕೆ. ಮತ್ತು ನನಗನ್ಸುತ್ತೆ ನನ್ನ ಜೊತೆ ಶಿವಶಂಕರ್ ಸರು ಇದ್ದಾರೆ, ಅವರ ಅನಿಸಿಕೆನೂ ಹೇಳಲಿ ಅಂತ ಹೇಳ್ತೀನಿ. ಬಟ್ ತುಂಬಾ ಚೆನ್ನಾಗಿ ನಡೀತಾ ಇದೆ, ವೆಲ್ ಆರ್ಗನೈಸ್ಡ್. ಎಲ್ಲರಿಗೂ ಏನೇನು ಬೇಕು ಪದಾರ್ಥಗಳು, ಸ್ಟವ್ ಆಗಲಿ ಗ್ಯಾಸಿಂದ ಹಿಡಿದು ಎಲ್ಲನೂ ಅರೇಂಜ್ ಮಾಡಿದ್ದಾರೆ ಮೈಮುಲ್ ಅವರು. I think ಇದು ಕ ಮತ್ತೆ ಮತ್ತೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸ್ಪರ್ಧೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ಹದಿನೈದು ವರ್ಷದಿಂದ ಪ್ರೀ ಸ್ಕೂಲ್ ನಡೆಸ್ತಿದ್ದೆ. ನನ್ನ ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ ಮೂರು ನಾಲ್ಕು ಐದು ವರ್ಷದ ಒಳಗಿರೋಂಥ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡು ಬರ್ತಿದ್ದೆ. ಪ್ರತಿ ವರ್ಷ ಹೊಸ ಹೊಸ ಬ್ಯಾಚ್ ಬಂದಾಗ್ಲೂ ಕೂಡ. ಆವಾಗ ಸಿದ್ಧಾರ್ಥ ಲೇಔಟ್ ಬ್ಯಾಚ್ ಇತ್ತು, ಫ್ಯಾಕ್ಟ್ರಿ ಮಾತ್ರ ಇತ್ತು. ಬಟ್ ಆ ಮಕ್ಕಳಿಗೂ ಒಳಗಡೆ ಕರ್ಕೊಂಡು ಹೋಗಿ ಹಾಲಿನ ಪ್ಯಾಕೆಟ್ ಹೇಗಿರುತ್ತೆ, ಅದರಲ್ಲಿ ಹಾಲು ಹೇಗೆ ತುಂಬ್ತಾರೆ ಅನ್ನೋದನ್ನು ತುಂಬಾ ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅದ್ರ ಜೊತೆ ತಂದೆ ತಾಯಿನೂ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಸೊ ಇದು ಈಗ ಶುರು ಮಾಡಿರೋದಲ್ಲ, ಎಲ್ಲರಿಗೂ ತೋರ್ಸೋಕ್ಕೆ ಹೇಗೆ ನಡೆಯುತ್ತೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಅಂತ. ಇದು ತುಂಬ ಹಳೇದೇನೆ. ತೋ ಕೆ ಎಮ್ ಎಫ್ಗೆ ಆಗಲಿ ಮೈಮೂಲ್ಗಾಗಲಿ I am very thankful. ಯಾಕೆಂದರೆ ಈ ಅವಕಾಶ ಮಾಡಿಕೊಟ್ಟಾಗ್ಲೇ ಮಕ್ಕಳಿಗೆ ಅರ್ಥ ಆಗೋದು ಎಲ್ಲಿಂದ ಏನು ಬರ್ತಾ ಇದೆ, ಹೇಗೆ ಅದು ತಯಾರಾಗ್ತಾ ಇದೆ ಅನ್ನೋದನ್ನು. Thank you.
ಆ, ಇವತ್ತು ಮೈಮೂಲವರು ಇಲ್ಲಿ ನಮ್ಮನ್ನೆಲ್ಲ ಕರೆದು ಇಲ್ಲೊಂದು ಸ್ಪರ್ಧೆನ ಏರ್ಪಡಿಸಿದ್ದಾರೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ನಾವು ಇತ್ತೀಚೆಗೆ ನಾವು ಗಮನಿಸ್ದಂಗೆ ಈ ಮೈಸೂರು ಮಿಲ್ಕ್ ಪ್ರೊಡಕ್ಷನ್ ಯೂನಿಟ್ಟಿಂದ ಏನು ಹೊಸ ಹೊಸ ಪ್ರಾಡಕ್ಟ್ಸು, ಬೈ ಪ್ರಾಡಕ್ಟ್ಸ್ ಎಲ್ಲ ಬರ್ತಾಯಿದೆ, ತಿಂಡಿಗಳು, ವೆರೈಟೀಸ್ ಆಫ್ ತಿಂಡಿಗಳು ಬರ್ತಾಯಿದೆ. ನನಗೆ ಅನ್ನಿಸ್ತಾ ಇತ್ತು ಅವಾಗ ಯಾವಾಗಲೂ, ಇಷ್ಟೊಂದು ತಿಂಡಿಗಳು ಮಾಡ್ತಾರೆ, ಇಷ್ಟೇ ನಾವು ಮಿಲ್ಕ್ ಪ್ರಾಡಕ್ಟ್ಸ್ ಇರೋದು, ಇನ್ನೊಂದಿಷ್ಟು ಮಿಲ್ಕ್ ಪ್ರಾಡಕ್ಟ್ಸ್ ಬರಬಾರ್ದಾ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಒಂದು ಸರಿಯಾದ ಹೆಜ್ಜೆನ ಇಟ್ಟಿರೋದು ಕೆ ಎಮ್ ಎಫ್ ಅವ್ರು ಇವತ್ತಿನ ದಿವಸ. ಯಾಕೆಂದರೆ ಹೆಂಗಸರನ್ನು ಕರೆದು ಇಲ್ಲಿ ಒಂದು ಕಾ ಕುಕ್ಕಿಂಗ್ ಕಾಂಪಿಟೇಷನು ಇನ್ಕ್ಲೂ which includes paneer ಅಂತಂದಾಗ ನಮಗೆ ಹೊಸ ಹೊಸ ಪ್ರಾಡಕ್ಟ್ಸ್ ಬರುತ್ತೆ, ಇವ್ರಿಗೂ ಇನ್ನೇನಾದರೂ ನಾವು ಹೊಸ ಪ್ರಾಡಕ್ಟ್ಸ್ ಏನು ಮಾಡಬೇಕು ಅನ್ನೋದು ಬರುತ್ತೆ. ಒಳ್ಳೆ ಬಿಸ್ನೆಸ್ ಐಡಿಯಾ ಇದು. ಮಹಿಳೆಯರನ್ನ ಜೊತೆಯಲ್ಲಿ ತಗೊಂಡು ಇವ್ರ ಬಿಸ್ನೆಸ್ ಇಂಪ್ರೂವ್ ಮಾಡೋದ್ರಲ್ಲಿ ಮಹಿಳೆಯರಿಗೂ ಒಂದು ಸ್ವಾವಲಂಬಿ ಮಾಡುವಂತಹ ಹೆಜ್ಜೆನಲ್ಲಿ ಒಂದು ದಿಟ್ಟವಾದ ಹೆಜ್ಜೆ ಸರಿಯಾದ ದಿಕ್ಕಿನಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮಗಳು ನಡೀತಾ ಇರಲಿ. ಸ್ವಲ್ಪ ಜಾಸ್ತಿ ಪ್ರಚಾರ ಕೊಟ್ಟಿದ್ರೆ ಇನ್ನೊಂದಿಷ್ಟು ಜನ ಮಹಿಳೆಯರು ಬಂದು ಭಾಗವಹಿಸ್ಬೋದಾಯಿತು. ಪುರುಷರನ್ನು ಕರೆದು ಒಂದು ಸತಿ ಬ ಕಾಂಪಿಟೇಷನ್ ಮಾಡಿದ್ರು ತಪ್ಪೇನಿಲ್ಲ. ಹೊಸ ಪ್ರಾಡಕ್ಟ್ಸ್ ಬರಬೇಕು ಅಂತಂದರೆ ಐಡಿಯಾಸ್ ಯಾರಿಂದ ಬೇಕಾದರೂ ಬರ್ಬೋದು. ಮತ್ತೊಂದು ಸತಿ ಮತ್ತು ಮಗದೊಂದು ಸತಿ ಈ ಥರ ಕಾಂಪಿಟೇಷನ್ಗಳು ಆಗಾಗ ನಡೀತಾ ಇದ್ದರೆ ಅವ್ರ ಕಂಪ್ನಿನೂ ಚೆನ್ನಾಗಿ ಉದ್ಧಾರ ಆಗುತ್ತೆ, ಒಳ್ಳೊಳ್ಳೆ ಬೈ ಪ್ರಾಡಕ್ಟ್ಸ್ ಬರುತ್ತೆ. ಯಾಕಂದರೆ ನಂದಿನಿ ಅಂತಂದಾಗ ಇದು ನಮ್ಮ ಪ್ರಾಡಕ್ಟು, ನಮ್ಮ ರಾಜ್ಯದ ಪ್ರಾಡಕ್ಟು, ನಮ್ಮೂರಿನ ರೈತರದ ಪ್ರಾಡಕ್ಟು ಅಂತ ಅನ್ಸೋದು ನಮ್ಮ ಪೊಸೆಸಿವ್ನೆಸ್ ನಮ್ಮಲ್ಲಿದೆ. ಹೊಸ ಪ್ರಾಡಕ್ಟ್ಸ್ ಬಂದು ತುಂಬ ಲಾಭ ಆಯಿತು ನಂದಿನಿಗೆ ಅಂದರೆ ನಮಗೂ ಖುಷಿನೇ. ಮತ್ತು ಅಷ್ಟು ಪ್ರಾಡಕ್ಟ್ಸ್ನ ಸೇವಿಸೋದಕ್ಕೆ ನಾವೆಲ್ಲಾದರೂ ಹೊರಗಡೆ ಹೋದಾಗ ಮಾಡಿದಾಗ ಇವ್ರ ಪ್ರಾಡಕ್ಟ್ಸ್ನೇ ನಾವು ತಗೋತಾ ಇರೋದು. ಸೊ ಹಾಗಾಗಿ ಇವ್ರಿಗೆ ಕಾಂಪಿಟೇಷನ್ ಇನ್ನೊಂದಿಷ್ಟು ಹೊರಗಡೆ ಸ್ವೀಟ್ಸ್ಗಳಿಗೆ ಕಾಂಪಿಟೇಷನ್ ಕೊಡಲಿ ಇವರು ಅಂತ ಹೇಳಿ ಆಸೆ ಇದೆ ನಮಗೆ. It's a right step in the right direction ಅಂತ ನಾನು ಅನ್ಕೋತೀನಿ. ನಾನು ಶಿವಶಂಕರ್ ಕೆ ಎಸ್.